ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಎಸ್, ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಮುಂದಿನ ವಿಡಿಯೋ ಆದಷ್ಟು ನನ್ನ ವ್ಯೂವರ್ಸ್ ಕಮೆಂಟ್ ಮಾಡ್ತಾ ಇರ್ತಾರೆ, ನನಗೆ ಈ ಒಂದು ಕಮೆಂಟ್ ಬರ್ತಾ ಇರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ನನ್ನ ವಿಡಿಯೋದಲ್ಲಿ ಉತ್ತರವನ್ನು ನೀಡ್ತೀನಿ. ತಮ್ಮನೆಲ್ಲ ನೋಡಿರ್ತೀರಾ, ಹೌದು. ಹೆರಿಗೆಯ ನಂತರ ಸಾಂಸಾರಿಕ ಜೀವನವನ್ನು ಪತಿ ಪತ್ನಿ ಯಾವಾಗಿನಿಂದ ಶುರು ಮಾಡಬಹುದು? ಹೆಣ್ಮಕ್ಳು ಸಾಮಾನ್ಯವಾಗಿ ನಾನು ಕಮೆಂಟ್ ಮಾಡ್ತಿರ್ತೀರ, ನಾನು Bananthi tips ವಿಡಿಯೋಸ್ ಹಾಕಿರೋದ್ರಿಂದ ಬಹಳ ದಿನಗಳಿಂದ ನನಗೆ ಬರ್ತಿರೋಂಥ ಕಾಮನ್ ಕಮೆಂಟ್ಸ್ ಇದು. ಸೊ ನಾನು ಸ್ವಲ್ಪ ಟೈಮನ್ನು ತೊಗೊಂಡು ಈ ವಿಡಿಯೋ ಮಾಡೋದಕ್ಕೆ. ಪತಿ ಪತ್ನಿ ದಾಂಪತ್ಯವನ್ನು ಶುರು ಮಾಡೋದ್ರಿಂದ, ಈ ಹೆರಿಗೆಯ ನಂತರ ಒಂದು ಅಂತರವನ್ನು ಕಾಪಾಡದೆ ಶುರು ಮಾಡೋದ್ರಿಂದ ಎದೆ ಹಾಲು, ತಾಯಿಯ ಎದೆ ಹಾಲು ಒಂದು ರೀತಿ ಒಡೊಡಕ್ಲಾಗ್ಬಿಡುತ್ತೆ, ಹಾಲು ಒಡೆಯುತ್ತೆ. ಮತ್ತು ನೀವು ಮಗುವಿಗೆ ಎದೆ ಹಾಲನ್ನು ಕುಡ್ಸೋಕ್ಕೋದ್ರೆ ಮಗುಗೆ ಎದೆ ಹಾಲು ರುಚಿ ಇರೋದಿಲ್ಲ, ಮಗು ಚೆನ್ನಾಗಿ ಆಗೋದಿಲ್ಲ, ಮಗುವಿನ ಒಂದು ಬೆಳವಣಿಗೆ ಚೆನ್ನಾಗಿ ಆಗೋದಿಲ್ಲ, ಈ ಥರ ಎಲ್ಲ ಹೇಳ್ತಾರೆ ಹಳ್ಳಿಗಳ ಕಡೆ, ಗ್ರಾಮೀಣ ಭಾಗದ ಕಡೆ ದೊಡ್ಡವರು. ಬಟ್ ಡಾಕ್ಟರ್ನ ಕೇಳಿದರೆ ಡಾಕ್ಟ್ರು ಹಾಗೇನಿಲ್ಲ ಅಂತೇಳಿ ತಿಳಿಸ್ತಾರೆ. ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ವೀಕ್ಷಕರೇ, ಹೆಣ್ಮಕ್ಳಿಗೆ ಹೆರಿಗೆ ಆದಮೇಲೆ ಅವರ ದೇಹಸ್ಥಿತಿ ಮಾತ್ರ ಬದಲಾಗೋದಿಲ್ಲ, ಅವರ ಮನಸ್ಥಿತಿ ಕೂಡ ಬದಲಾಗುತ್ತೆ. ಯಾಕೆಂದರೆ ಅವರಿಗೆ ಹೆರಿಗೆಯಾದ ನಂತರ ಅವರ ದೇಹದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಸೊ ಹಾರ್ಮೋನಿನಲ್ಲಿ ಏರಿಳಿತ ಏರುಪೇರು ಆಗ್ತಾ ಇರುತ್ತೆ. ಮತ್ತು ಆ ಟೈಮಲ್ಲಿ ಅವರ ಮನಸ್ಸು ಬಾಣಂತಿ ಟೈಮಲ್ಲಿ ಹೆಂಗಿರುತ್ತೆ ಅಂದರೆ ಒಂದು ಖಾಲಿ ಶೀಟ್, ಬಿಳಿ ಹಾಳೆ ಥರ ಇರುತ್ತೆ. ಆದಷ್ಟು ಆ ಟೈಮಲ್ಲಿ ಅವ್ರು ಎಷ್ಟು ರೆಸ್ಟ್ ಮಾಡ್ತಾರೆ, ಎಷ್ಟು ಚೆನ್ನಾಗಿ ನಿದ್ರೆ ಮಾಡ್ತಾರೆ, ಎಷ್ಟು ಆರಾಮಾಗಿ ಇರ್ತಾರೆ, ಎಷ್ಟು ಮಾನಸಿಕವಾಗಿ ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ, ಮುಂದೆ ಅವರ ಆರೋಗ್ಯ ಅನ್ನೋದು ಅಷ್ಟೇ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಸ್ಟ್ರೆಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಿರ್ತೀನಿ. ಹಾಗೆಯೇ ಹೆರಿಗೆಯಾದ ನಂತರ ಈ ದಾಂಪತ್ಯ ಜೀವನ, ಪತಿ ಪತ್ನಿ ಒಂದಾಗೋದ್ರ ಬಗ್ಗೆ ಹೇಳೋದಾದರೆ, ಡಾಕ್ಟರ್ನ ಕೇಳಿದ್ರೆ ಸಾಮಾನ್ಯವಾಗಿ ಆ ಥರ ಏನಿಲ್ಲ ಅಂತ ಹೇಳ್ತಾರೆ. ಸೊ ನಿಮಗೆ ನಿಮ್ಮ ದೇಹ ಇವಾಗ ಹೆರಿಗೆ ಆದಮೇಲೆ ನಾರ್ಮಲ್ ಡೆಲಿವರಿ ಆದರೂ ಸರಿ ಏನು ಪೇಯ್ನ್ ಇರಲ್ಲ ಅಂತಲ್ಲ, ಅವ್ರಿಗೂ ಕೂಡ ಕೆಲವರಿಗೆ ಸ್ವಿಚರ್ ಮಾಡಿರ್ತಾರೆ, ಸ್ಟಿಚಸ್ನ ಹಾಕಿರ್ತಾರೆ. ಆ ಸ್ಟಿಚಸ್ ಅನ್ನೋದು ಗಾಯ ಅನ್ನೋದು ಮಾಗಬೇಕಾಗುತ್ತೆ. ಮತ್ತು ನಿಮ್ಮ ದೇಹ ಬದಲಾಗೋದು, ನಿಮ್ಮ ದೇಹ ಒಂದು ನಾನು ಚೆನ್ನಾಗಿದ್ದೀನಿ, ನನಗೆ ಗಾಯಗಳೆಲ್ಲ ಮಾಗಿದೆ, ಗಾಯ ಏನೂ ಇಲ್ಲ ಅಂತ ಹೇಳೋದಷ್ಟೇ ಅಲ್ಲ, ಮಾನಸಿಕವಾಗಿ ಮೆಂಟಲಿ ನೀವು ನಿಮ್ಮ ಮನಸ್ಸು ಹಗುರವಾಗಿದೆಯಾ, ನೀವು ಚೆನ್ನಾಗಿದ್ದೀರಾ, ಇದನ್ನೆಲ್ಲ ನಿಮಗೆ ನೀವೇ ಪ್ರಶ್ನೆನ ಮಾಡ್ಕೋಬೇಕು. ಇಲ್ಲ, ನನಗಿನ್ನ ಸ್ವಲ್ಪ ಸಮಯ ಬೇಕು ಅಂತ ಅನಿಸ್ತಿದೆ, ನಂಗೆ ಯಾಕೋ ಒಂಥರ ಮನಸ್ಸಿನಲ್ಲಿ ಕಿರಿಕಿರಿ ಇದೆ, ಸೊ ಈ ಥರ ಭಾವನೆಗಳಿದ್ರೆ ಸ್ವಲ್ಪ ನೀವು ನಿಮಗೆ ನೀವು ನಿಮಗೆ ನೀವು ಇನ್ನಷ್ಟು ಸಮಯವನ್ನು ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ದೊಡ್ಡವರು ಹೇಳ್ತಾರೆ, ನಿಜನಾ ಅದು? ಹೆರಿಗೆ ಆದ ನಂತರ ಗಂಡ ಹೆಂಡತಿ ಒಂದು ದಾಂಪತ್ಯ ಜೀವನವನ್ನು ಶುರು ಮಾಡೋದ್ರಿಂದ ಸೊ ಅವರಿಗೆ ಮ ತಾಯಿಯ ಎದೆ ಹಾಲು ಅನ್ನೋದು ಒಡ್ಕೊಳ್ಳುತ್ತಾ, ರುಚಿ ಕೆಡುತ್ತಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಏನಕ್ಕೆ ದೊಡ್ಡವ್ರು ಈ ಥರ ಹೇಳ್ತಾರೆ ಅಂದರೆ, ಅಥವಾ ಹೇಳ್ತಾ ಬಂದಿದ್ದಾರೆ ಅಂತಂದರೆ, ಈ ಟೈಮ್ನಲ್ಲಿ ಏನಂದರೆ ಒಂದು ಗ್ಯಾಪ್ ಇರಬೇಕು, ಒಂಬತ್ತು ತಿಂಗಳು ಅಥವಾ ಒಂದು ವರ್ಷ. ಬಾಣಂತನಕ್ಕೆ ಅಂತ ಬಂದರೆ ಹಾಗೆಲ್ಲ ಒಂಬತ್ತು ತಿಂಗಳವರೆಗೂ ಕಂಪಲ್ಸರಿ ಇರೋರು ಇವಾಗ ಒಂದು ಐದು ತಿಂಗಳು, ಕೆಲವರು ಮೂರು ತಿಂಗಳಿಗೆ ಬಾಣಂತನ ಅನ್ನೋದನ್ನು ಮುಗಿಸ್ಕೊಂಡ್ಬಿಡ್ತಾರೆ. ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಇದೆ. ಏನೇ ಬದಲಾವಣೆ ಆದರೂ ಕೂಡ ಒಂದು ತಿಳ್ಕೊಬೇಕಾಗಿರೋದೇನು ಅಂದರೆ, ಹೆರಿಗೆ ಆದ ಮೇಲೆ ಯಾಕೆ ದೊಡ್ಡವರು ಅಂತರವನ್ನು ಕಾಪಾಡಿ ಅಂತಿದ್ರು ಅಂದರೆ, ಇನ್ನೊಂದು ಮಗು ಅನ್ನೋದು ನೀವು ಆ ಟೈಮಲ್ಲಿ ಏನಾದರೂ ಒಂದು ಮಗು ಆಗಿ ಟೂ ತ್ರೀ ಮಂತ್ಸಿಗೆಲ್ಲ ಫ್ಯಾಮಿಲಿ ಪ್ಲ್ಯಾನಿಂಗನ್ನು ಮಾಡ್ಕೊಳ್ದೆ ದಾಂಪತ್ಯ ಜೀವನವನ್ನು ಶುರು ಮಾಡಿಬಿಟ್ರೆ ಮತ್ತೊಂದು ಮಗು ಕನ್ಸೀವ್ ಆಗಿಬಿಡ್ತೀರಾ. ಸೊ ಆ ರೀತಿ ಹಿಂದಿಂದೆ ಮಕ್ಕಳಾಗೋದ್ರಿಂದ ತಾಯಿಯ ಆರೋಗ್ಯಕ್ಕೂ ಒಳ್ಳೇದಲ್ಲ, ಹುಟ್ಟಿರೋ ಮಗುವಿಗೂ ಕೂಡ ಇನ್ನು ಬೆಳವಣಿಗೆ ಅನ್ನೋದು ಇನ್ನೂ ತುಂಬ ಆಗಬೇಕಾಗಿರುತ್ತೆ. ವರ್ಷದವರೆಗೂ ಮಗುಗೆ ಹಾಲನ್ನು ಕುಡಿಸ್ಬೇಕು. ನೀವು ಈ ಮಧ್ಯದಲ್ಲೇ ವರ್ಷದೊಳಗೇನೆ ಮತ್ತೆ ಅಗೇನ್ ನೀವು ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ಆಗಿಬಿಟ್ರೆ ಸೊ ನಿಮ್ಮ ದೇಹಕ್ಕೂ ಕೂಡ ಪೌಷ್ಟಿಕಾಂಶ ಅನ್ನೋದು ಬೇಕು, ಇನ್ನು ಕೊರತೆ ಅನ್ನೋದಿರುತ್ತೆ ಆಲ್ರೆಡಿ. ಸೊ ನೀವಿನ್ನೂ ಪ್ರಿಪೇರ್ ಆಗಿರಲ್ಲ ನಿಮ್ಮ ದೇಹ ಅನ್ನೋದು. ಮತ್ತೆ ನೀವು ಎಗೇನ್ ಪ್ರೆಗ್ನೆಂಟ್ ಆದರೆ ಆ ಮಗುಗೆ ನೀವು ಹಾಲು ಕುಡಿಸಿದ್ರೆ ಹಾಲು ಕುಡಿಸಿದ್ರೆ ಆ ಪೋಷಣೆ ಅನ್ನೋದು ಆ ಕಡೆ ಆ ಮಗುಗೂ ಇಲ್ಲ, ಹೊಟ್ಟೆಲಿರೋ ಈ ಮಗುಗೂ ಇಲ್ಲ, ಈ ಕಡೆ ನೀವು ಕೂಡ ಶಕ್ತಿಯಾಗಿಲ್ಲ. ಸೊ ಈ ಥರ ಆಗ್ಬಿಡುತ್ತೆ. ಆದುದರಿಂದ ಏನು ಹೇಳ್ತಿದ್ರು ಅಂದರೆ ಅಂತರವನ್ನು ಕಾಪಾಡ್ಕೊಳ್ಳಿ ಅಂತೇಳಿ ಈ ರೀತಿ ತಾಯಿಯ ಎದೆ ಹಾಲು ರುಚಿ ಕೆಟ್ಬಿಡುತ್ತೆ, ಓಡಾಡೋಕ್ಲಾಗುತ್ತೆ, ರುಚಿ ಬರಲ್ಲ, ಮಗು ಚೆನ್ನಾಗಾಗಲ್ಲ ಅಂತೆಲ್ಲ ಹೇಳಿ ಈ ಒಂದು ಉದ್ದೇಶ ಅನ್ನೋದು ಇರ್ತಿತ್ತು ನಮ್ಮ ಹಿರಿಯರು ಹೇಳ್ತಿದ್ದಿದ್ದು. ಮತ್ತು ಯಾಕೆ ಒಂದು ಅಂತರವನ್ನು ಕಾಪಾಡಲಿಕ್ಕೆ ಹೇಳ್ತಿದ್ರು ಅಂದರೆ, ಈ ಸಮಯದಲ್ಲಿ ಬಾಣಂತಿಯ ಬಾಣಂತಿ ಆದಮೇಲೆ ತಾಯಿ ತನ್ನ ಒಂದು ಎದೆಯ ಹಾಲನ್ನು ಮಗು ಕುಡಿಸ್ತಾ ಇರ್ತಾಳೆ. ಅವಳ ದೇಹದಲ್ಲಿ ದೇಹದ ಗಾಯ ಆಗಬಹುದು ವಿನಃ ವೀಕ್ನೆಸ್ ಅನ್ನೋದಿರುತ್ತೆ ದೇಹದಲ್ಲಿ. ಇನ್ನೂ ಅಷ್ಟು ಪುಷ್ಟಿಯಾಗಿ ದಷ್ಟು ಪುಷ್ಟವಾಗಿ ಆಕೆನ್ನ ರೆಡಿ ಆಗಿರಲ್ಲ, ಸಮಯ ಅನ್ನೋದು ಬೇಕು. ಸುಮ್ಮನೆನಾ ಒಂದು ಮಗುನ ಹೇರೋದು ಅಂತಂದರೆ. ಹಾಗಾಗಿ ಅವಳು ದೈಹಿಕವಾಗಿ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಲಿ, ಆಕೆಯ ದೇಹಕ್ಕೆ ಇನ್ನೂ ಸ್ವಲ್ಪ ರೆಸ್ಟ್ ಅನ್ನೋದು ಸಿಕ್ಕಲಿ, ಈ ರೀತಿಯ ಒಳ್ಳೆ ಒಳ್ಳೆ ಉದ್ದೇಶಗಳಿಂದ ನಮ್ಮ ಹಿರಿಯರು ಏನು ಹೇಳ್ತಿದ್ರು, ಅವ್ರು ಕೇವಲ ದೈಹಿಕವಾಗಿ ಮಾತ್ರವಲ್ಲದೆ ಹೆರಿಗೆಯಾದ ನಂತರ ತಾಯಿ ಮಗು ಇಬ್ಬರ ಆರೋಗ್ಯ ದೃಷ್ಟಿಯಿಂದ, ತಾಯಿಯ ಮಾನಸಿಕ ಆರೋಗ್ಯ ದೃಷ್ಟಿಯಿಂದ ಕೂಡ ಅಂತರವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಆದರೆ ನಮಗೆ ನಾನಾ ರೀತಿ ತೊಂದರೆಗಳಿರುತ್ತೆ. ಕೆಲವೊಂದು ಹೇಳೋಕ್ಕಾಗತ್ತೆ, ಕೆಲವೊಂದು ಹೇಳೋದಕ್ಕೆ ಬರೋದಿಲ್ಲ. ನಾವು ಡಾಕ್ಟರನ್ನು ಕೇಳಿದ್ವಿ, ಡಾಕ್ಟರ್ ಪ್ರಕಾರ ಡಾಕ್ಟರ್ ಏನು ಹೇಳ್ತಾರೆ, ಹೆರಿಗೆ ಆದ ನಂತರ ಸಿಕ್ಸ್ ಟು ಏಯ್ಟ್ ವೀಕ್ಸ್, ಆರರಿಂದ ಎಂಟು ಎಂಟು ವಾರಗಳ ಕಾಲ. ಸೊ ಆ ಸಮಯದಲ್ಲಿ ಸಿ ಸೆಕ್ಷನ್ ಆದರೂ ಸರಿ ಅಥವಾ ನಾರ್ಮಲ್ ಡೆಲಿವರಿ ಆದರೂ ಸರಿ ರಿಕವರ್ ಆಗಿರ್ತಾರೆ. ಗಾಯ ಆಗಿರುತ್ತೆ ಒಂದೆರಡು ತಿಂಗಳಷ್ಟರಲ್ಲಿ, ಮತ್ತು ಅವರು ಕೂಡ ಒಂದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಆಗಿರ್ತಾರೆ. ಬಟ್ ಆದರೆ ಡಾಕ್ಟರ್ ಹೇಳೋ ರೀತಿನಲ್ಲಿ ಒಂದು ಎಂಟು ವಾರಗಳ ನಂತರ ನೀವು ದಾಂಪತ್ಯ ಜೀವನವನ್ನು ಶುರು ಮಾಡಬಹುದು.
ಅಂತ ಹೇಳಿ ಹೇಳ್ತಾರೆ. ಆದರೆ ನಾನು ಹೇಳ್ತೀನಲ್ಲ, ನಿಮಗೆ ನೀವು ಕ್ವಶನ್ ಮಾಡ್ಕೋಬೇಕು, ನನ್ನ ದೇಹ ಎಷ್ಟು ರೆಡಿ ಇದೆ, ಸೊ ನನಗೆ ಯಾವುದೇ ರೀತಿ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇಲ್ವಾ ನನಗೆ. ಹೆರಿಗೆ ಆದ ನಂತರ ಮೂರು ತಿಂಗಳವರೆಗೂ ಇರುತ್ತೆ, ಎಷ್ಟೋ ಜನಕ್ಕೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಿಬಿಡುತ್ತೆ, ಹೆಣ್ಮಕ್ಳಿಗೆ ಎಷ್ಟೋ ಜನಕ್ಕೆ ನಾನಾ ರೀತಿಯ ಪ್ರಾಬ್ಲಮ್ಸ್ ಅನ್ನೋದು ಶುರು ಆಗಿರುತ್ತೆ. ಅದೆಲ್ಲ ಸರಿ ಆಗಬೇಕು. ಸೊ ನಿಮ್ಮದೇ ಆದಂಥ ಒಂದಷ್ಟು ಸಮಯವನ್ನು ತಗೊಳ್ಳಿ. ತುಂಬ ಸ್ಟ್ರೆಸ್ ಮಾಡಿಕೊಂಡು ಒತ್ತಡ ಹೇರ್ಕೊಳ್ಳೋಕೆ ಹೋಗಬೇಡಿ ನಿಮ್ಮ ಮೇಲೆ ನೀವು. ಡಾಕ್ಟರ್ ಹೇಳ್ದಾಗೆ ತೊಂದರೆ ಏನಿಲ್ಲ, ನೀವು ಚೆನ್ನಾಗಿದ್ದೀರಾ, ಸೊ ನಾನು ಸೂಪರಾಗಿದ್ದೀನಿ, ಎಂಟು ವಾರಗಳ ಆಗಿದೆ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತಂದರೆ ಓಕೆ, ನಿಮಗೆಲ್ಲ ಓಕೆ, ಸೊ ನಾನು ಚೆನ್ನಾಗಾಗಿದ್ದೀನಿ, ಮೆಂಟಲಿ ಚೆನ್ನಾಗಿದ್ದೀನಿ, ನಾನು ಫಿಸಿಕಲಿ ಚೆನ್ನಾಗಾಗಿದ್ದೀನಿ ಅಂತಂದರೆ ಹೆರಿಗೆಯಾಗಿ ಮೂರು ತಿಂಗಳ ನಂತರ ದಾಂಪತ್ಯ ಜೀವನವನ್ನು ಶುರು ಮಾಡಬಹುದು. ಸೊ ದೇಹ ಸಿದ್ಧ ಇರುತ್ತೆ, ಮನಸ್ಸು ಕೂಡ ಸಿದ್ಧ ಆಗಿರಬೇಕು. ಕೆಲವೊಬ್ಬರಿಗೆ ದೇಹ ಕೂಡ ಸಿದ್ಧ ಆಗಿರಲ್ಲ, ಅಂದರೆ ಒಳಗಡೆ ಇನ್ನು ಪೇಯ್ನು, ಕೆಲವೊಬ್ರಿಗೆ ಸೈಡ್ ಎಫೆಕ್ಟ್ಸ್ ಅನ್ನೋದಾಗಿರುತ್ತೆ. ಸೊ ಈ ಥರ ಎಲ್ಲ ಇರುತ್ತೆ. ಮತ್ತು ಆ ರೀತಿ ನೀವು ಮುಂದುವರಿತೀರಾ ಅಂದರೆ ಮೇನ್ ಮುಖ್ಯವಾಗಿ ಇವಾಗ ಹೆರಿಗೆ ಆಗಿ ಮೊದಲನೇ ಮಗು, ಫಾರ್ ಎಕ್ಸಾಂಪಲ್ ಮೊದಲನೇ ಮಗು ಡಿಲಿವರಿ ಆಗಿದೆ ನಿಮಗೆ, ಡಿಲಿವರಿ ಆಗಿ ಒಂದು ಮೂರು ತಿಂಗಳಾಗಿದೆ ನಿಮಗೆ. ಸೊ ನೀವು ದಾಂಪತ್ಯ ಜೀವನವನ್ನು ಶುರು ಮಾಡ್ತೀರಾ ಅಂದರೆ ಸಿಸ್ಟರ್ಸ್, ಫ್ಯಾಮಿಲಿ ಪ್ಲಾನಿಂಗ್ ಅನ್ನೋದ್ರ ಕಡೆ ತುಂಬಾ ಮುನ್ನೆಚ್ಚರಿಕೆಯನ್ನು ವಹಿಸ್ಬೇಕಾಗತ್ತೆ. ಲೈಕ್ ಹೆಂಗೆ ಅಂದರೆ ಕೆಲವರಿಗೆ ಡಿಲಿವರಿ ಆದಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲೇ ಎಷ್ಟೋ ಜನರಿಗೆ ಕೇಳೋದಿಲ್ಲ, ಕಾಪಟಿನ ಇನ್ಸರ್ಟ್ ಮಾಡಿರ್ತಾರೆ. ಸೊ ಯಾಕೆ ಅಂದರೆ ಫ್ಯಾಮಿಲಿ ಪ್ಲಾನಿಂಗ್ ಅನ್ನೋದು ಮಾಡ್ಕೊಳ್ಳಲ್ಲ, ಹಿಂದಿಂದ ಕನ್ಸೀವ್ ಆಗಿಬಿಡ್ತಾರೆ ಅಂಥೇಳಿ. ಸೊ ಈ ಒಂದು ಉದ್ದೇಶಕ್ಕೇನೆ ಆ್ಯಕ್ಚುಲಿ ಕೆಲವರಿಗೆ ಇನ್ಫಾರ್ಮ್ ಮಾಡಿ ಇನ್ಸರ್ಟ್ ಮಾಡಿರ್ತಾರೆ. ನನಗೊಂದು ಇಬ್ಬರು ಮೂವರು ಹೇಳಿದ್ದಾರೆ, ಕೇಳೇ ಇಲ್ಲ ಕಾಪಟಿ ಇನ್ಸರ್ಟ್ ಮಾಡಿದ್ದಾರೆ After delivery ಅಂತೇಳಿ. ಒಳ್ಳೇದಕ್ಕೆ ಮಾಡಿರ್ತಾರೆ, ಬಟ್ ಕೆಲವ್ರಿಗೆ ಸೆಟ್ ಆಗಲ್ಲ. ಕಾಪಟಿ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ. ಸೊ ಇವಾಗ ನಾನಾ ರೀತಿಯ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಳ್ಳೋದಕ್ಕೆ ನಾನಾ ರೀತಿಯ ಒಂದು ಆಪ್ಷನ್ಸ್ ಅನ್ನೋದಿದೆ. ಸೇಫ್ ಆಗಿರೋದನ್ನು ಯೂಸ್ ಮಾಡಿ. ಆದಷ್ಟು ಈ ಮಾತ್ರೆಗಳನ್ನು ತಗೊಳ್ಳೋದು, ಸೈಡ್ ಎಫೆಕ್ಟ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಸೇಫ್ ಆಗಿರೋಂಥ ಫ್ಯಾಮಿಲಿ ಪ್ಲಾನಿಂಗ್ ಟಿಪ್ಸನ್ನು ಫಾಲೋ ಮಾಡಿ. ಯಾಕಂದರೆ ಮೊದಲನೇ ಮಗು ಆದಮೇಲೆ ನೀವು ಏನೇನೋ ಸೈಡ್ ಎಫೆಕ್ಟ್ಸ್ ಆಗುವಂಥ ಒಂದಷ್ಟು ಸಲಹೆಗಳನ್ನು ಪಾಲಿಸಿ ಇನ್ನೊಂದು ಮಗು ಬೇಕು ಅಂದಾಗ ತುಂಬಾ ಡಿಲೇ ಆಗುತ್ತೆ, ಆಗೋದಿಲ್ಲ, ಈ ಥರ ಎಲ್ಲ ಆಗುತ್ತೆ. ಸೊ ಆದುದರಿಂದ ಸ್ವಲ್ಪ ಸೇಫ್ ಆಗಿರೋಂಥದ್ದು. ಕಾಪಟಿ ಅಂತಂದರೆ ಸಾಮಾನ್ಯ ತೊಂದರೆ ಆಗಲ್ಲ. ಸೊ ಹಾಗಾಗಿ ಕಾಪಟಿನ ಹಾಕ್ತಾರೆ. ಕೆಲವ್ರಿಗೆ ಸೆಟ್ ಆಗಿಬಿಡುತ್ತೆ ಕಾಪಟಿ, ಕೆಲವ್ರಿಗೆ ಸೆಟ್ ಆಗಲ್ಲ. ಕೆಲವರು ಹೆದರಿಕೆಯನ್ನು ಹುಟ್ಟಿಸ್ತಾರೆ, ಅದು ಎದೆಗೆರ್ಬಿಡುತ್ತೆ ಕಾಪಟಿ ಬಿಚ್ಕೊಂಡು, ಸೊ ಈ ಥರ ಎಲ್ಲ ಹೇಳ್ತಾರೆ. ಸೊ ಆ ಥರ ಎಲ್ಲ ಏನಿಲ್ಲ. ಎಷ್ಟೋ ಜನ ಆ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಪ್ಲ್ಯಾನನ್ನು ಫಾಲೋ ಮಾಡೋರು ಫಾಲೋ ಮಾಡಿರೋರು ಇರ್ತಾರೆ. ಸೊ ಏನಂದರೆ ಹೆಣ್ಮಕ್ಳು ದೇಹಕ್ಕೆ ಒಂದು ಪ್ರೊಟೆಕ್ಷನ್ ರೀತಿ ಇರುತ್ತೆ, ಮತ್ತೊಂದು ಮಗುಗೆ ಹಿಂದಿಂದ ಕನ್ಸೀವ್ ಆಗೋದನ್ನು ತಪ್ಪಿಸೋದಕ್ಕೆ ಅಂತ ಹೇಳಿ ಮುಂಜಾಗ್ರತೆಯ ಒಂದು ಕ ಕ್ರಮ ಅದು ಅಂತಲೇ ಹೇಳಬಹುದು.
ಸೊ ಅದನ್ನು ಬಿಟ್ಟು ಪಿಲ್ಸ್ ತೊಗೊಳೋದು, ನಾನು ಅದನ್ನೇ ಮಾತ್ರೆ ತೊಗೊಳೋದನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಮತ್ತು ಇವಾಗೆಲ್ಲ ಒಂದು ವರ್ಷಕ್ಕೆ ಅಥವಾ ಐದು ವರ್ಷಕ್ಕೆ ಈ ಥರ ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಬಂದಿದೆಯಂತೆ. ಸೊ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನೋಡಿ, ಫ್ಯಾಮಿಲಿ ಪ್ಲ್ಯಾನಿಂಗ್ ಅನ್ನೋದ್ರ ಕಡೆ ಗಮನ ಕೊಟ್ಟು ಮುಂದುವರಿಬಹುದು. ನಿಮ್ಮ ದೇಹ ಮನಸ್ಸು ಎಲ್ಲ ಸಿದ್ಧ ಅಂದರೆ. ಬಟ್ ಒಂದು ತ್ರೀ ಮಂತ್ಸ್ ಆದರೂ ನೀವು ನಿಮಗೆ ನಿಮ್ಮ ಮಗುವಿನ ಆರೋಗ್ಯಕ್ಕೆ ಅಂಥೇಳಿ ಆದಷ್ಟು ಗಮನವನ್ನು ಕೊಡಿ. ಒಳ್ಳೆ ಪೌಷ್ಟಿಕವಾದ ಆಹಾರವನ್ನು ಸೇವಿಸಿ. ಸೊ ಆರಾಮಾಗಿರಿ, ತುಂಬ ಸ್ಟ್ರೆಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇದಿಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. I hope ನಾನು ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿದ್ರಿ ಅಂತ ಹೇಳಿ ನಾನು ಹೆರಿಗೆಯ ನಂತರದ ಒಂದು ದಾಂಪತ್ಯ ಜೀವನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಆದಷ್ಟು ಒಳ್ಳೆಯ ಪದ ಬಳಕೆ ಮಾಡಿ ಯಾರಿಗೂ ಕೂಡ ಈ ವಿಡಿಯೋ ನೋಡಬೇಕಾದ್ರೆ ಮುಜುಗರ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಒಳ್ಳೆ ರೀತಿಯ ತಮ್ನೈಲನ್ನು ಕೊಟ್ಟು ಈ ವಿಡಿಯೋ ಮಾಡಿದ್ದೀನಿ. ಇದನ್ನ ಇದು ಅರ್ಥ ಆಗಬೇಕಾಗಿರೋರ್ಗೆ ಅರ್ಥ ಆದರೆ ಅಷ್ಟೇ ಸಾಕು. ಯಾರ್ಯಾರು ಸಿಸ್ಟರ್ಸ್ ಇರ್ತಾರೆ, ಸೊ ನನ್ನ ವಿಡಿಯೋ ನೋಡೋಂಥ ಹೆಣ್ಮಕ್ಳು ಅವ್ರಿಗೆ ಅರ್ಥ ಆದರೆ ಸಾಕು. ಸ್ವಲ್ಪ ಹಿಂಜರ್ದೆ ಈ ವಿಡಿಯೋ ಮಾಡೋದಕ್ಕೆ. I hope ನನ್ನ ನನ್ನ ಕೈಲಾದಷ್ಟು ಪ್ರಯತ್ನವನ್ನು ನಾನು ಪಟ್ಟಿದ್ದೀನಿ. ನಿಮ್ಗೆ ಇದಕ್ಕೂ ಮೀರಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟನ್ನು ಮಾಡಬಹುದು. ನಿಮಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕೆಲವರು ಕೇಳಿದ್ದೀರಾ. ಹೌದು ಅಕ್ಕ, ಥಂಡಿಗಾಲ ನಮ್ಮ ಮಗುಗೆ ಹಿಂದಿಂದ ನಿಮೋನಿಯಾ ಆಗ್ತಾ ಇರುತ್ತೆ, ಕಫ ಕಟ್ತಾ ಇರುತ್ತೆ, ಹಾಸ್ಪಿಟಲ್ ಸೇರ್ತಿರ್ ಸೇರಿಸ್ತಿರ್ಬೇಕು, ಅಡ್ಮಿಟ್ ಮಾಡ್ತಿರ್ಬೇಕು, ಯಾ ಮತ್ತು ಮತ್ತೆ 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 ಆಸ್ಪತ್ರೆಗೆ ಕರ್ಕೊಂಡೋಗಿ ನಮ್ಮ ಮಗುವಿನ ಆರೋಗ್ಯ ಹಾಳಾಗಿದೆ, ಯಾವ ಥರ ಈ ಥರ ಮಕ್ಕಳನ್ನ ಯಾವ ಥರ ನೋಡ್ಕೊಳ್ಳೋದು, ಒಂದಷ್ಟು ಟಿಪ್ಸನ್ನು ಕೊಡಿ ಅಂಥೇಳಿ. ನೋಡಿ, ನಾನೇನು ಡಾಕ್ಟ್ರಲ್ಲ, ಸೊ ನಾನು ಡಾಕ್ಟ್ರಲ್ಲ, ಬಟ್ ಆದರೆ ನನಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಅನ್ನೋದಾಗಿದೆ. ಎರಡು ಮಕ್ಕಳಿದೆ, ಮತ್ತು ನನ್ನ ದೊಡ್ಡ ಮಗನಿಗೆ ಈ ಕೋಲ್ಡ್ ರಿಲೇಟೆಡ್ ಪ್ರಾಬ್ಲಮ್ ಜಾಸ್ತಿ ಆಗ್ತಿತ್ತು. ಆವಾಗ ಐಡಿಯಾ ಇಲ್ಲ, ನಾನು ಕೂಡ ಸಫರ್ ಮಾಡಿದ್ದೀನಿ. ಅದರಿಂದ ಒಬ್ಬಳು ತಾಯಿಯಾಗಿ ಸಫರ್ ಮಾಡಿದ್ದೀನಿ. ಹಾಗಾಗಿ ನಾನು ಮನೆ ಮದ್ದಿನ ಒಂದಷ್ಟು ಮಹತ್ವವನ್ನು ತಿಳ್ಕೊಂಡೆ, ಅದನ್ನು ನನ್ನ ಲೈಫಲ್ಲಿ ನನ್ನ ಮಕ್ಕಳ ಜೀವನಕ್ಕೆ ಅಳವಡಿಸಿದ್ದೀನಿ. ಅದರಿಂದ ಉಪಯೋಗ ಕೂಡ ನಾನು ಪಡ್ಕೊಳ್ತಾ ಇದ್ದೀನಿ. ಅದು ಮತ್ತೊಬ್ರಿಗೆ ಸಿಗಲಿ ಅಂತ ಹೇಳಿನೇ ನಾನು ಈ ಥರ ಕಂಟೆಂಟ್ ವೀಡಿಯೋಸ್ನ ಮಾಡೋದು. ಸುಮ್ಮ ಸುಮ್ಮನೆ ಕೆಲ್ಸಕ್ಕೆ ಬಾರದೇ ಇರೋ ವಿಡಿಯೋಸ್ ಮಾಡೋದಕ್ಕಿಂತ ನಾಲ್ಕು ಜನಕ್ಕೆ ಉಪಯೋಗ ಆಗೋಂಥ, ಹೆಣ್ಮಕ್ಳಿಗೆ ಯೂಸ್ ಆಗೋಂಥ ಈ ರೀತಿಯ ಒಂದು ತಾಯ್ತನದ ಬಗ್ಗೆ ಆಗಿರ್ಬೋದು, ಮಕ್ಕಳ ಬೆಳವಣಿಗೆ ಬಗ್ಗೆ ಆಗಿರ್ಬೋದು, ನಮ್ಗೆ ಗೊತ್ತಿರೋದನ್ನು ನಾನು ನಿಮ್ಮ ಅಕ್ಕನೋ ತಂಗಿನೋ ಆಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮ್ಗೆ ಯೂಸ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಈ ಥರ ಕಂಟೆಂಟ್ ಕಡೆ ಜಾಸ್ತಿ ಫೋಕಸ್ ಮಾಡ್ತೀನಿ ನಾನು. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾರ್ಯಾರಿಗೆ ಡಿಲ್ವರಿ ಆಗಿದೆ, ಹೆಣ್ಮಕ್ಳು ಈ ರೀತಿಯ ಒಂದಷ್ಟು ಗೊಂದಲಗಳಿರುತ್ತೆ, ಸೊ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ನಿಮ್ಮ ರೆಸ್ಟ್ ಕಡೆ, ನಿಮ್ಮ ದೈಹಿಕ ಆರೋಗ್ಯದ ಕಡೆ, ಮಾನಸಿಕ ಆರೋಗ್ಯದ ಕಡೆ ಗಮನವನ್ನು ನೀಡಿ. ಅದೊಂದು ಟೈಮ್ ನೀವು ರೆಸ್ಟ್ ಮಾಡೋದಕ್ಕೆ, ಆಮೇಲೆ ಲೈಫಲ್ಲೆಲ್ಲ ಇರೋದೆ. ಸೊ ಆದಷ್ಟು ರೆಸ್ಟ್ ಮಾಡಿ. ಆ ಟೈಮಲ್ಲಿ ನೀವೆಷ್ಟು ರೆಸ್ಟ್ ಮಾಡ್ತೀರಾ ಮುಂದೆ ಅಷ್ಟೇ ಚೆನ್ನಾಗಿರ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗನ್ಬಿಟ್ಟು ಏನೂ ರೆಸ್ಟ್ ರೆಸ್ಟ್ ಅಂತಂದರೆ ಏನಪ್ಪ ಇದು, ಹಂಗಾರೆ ನಾವು ನಿದ್ದೆ ಮಾಡಿ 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 ನಾವು ದಪ್ಪ ಆಗಿಬಿಡ್ಬೇಕಾ, ಡಿಲ್ವರಿ ಆದಮೇಲೆ ಆ್ಯಕ್ಟಿವ್ ಆಗಿರೋದು ಬೇಡವಾ? ಆ ಥರ ಇಲ್ಲ. ಒಂದು ಮೂರು ತಿಂಗಳವರೆಗಾದರೂ ಹೆರಿಗೆ ಆದಮೇಲೆ ಚೆನ್ನಾಗಿ ನಿದ್ರೆ ಮಾಡೋದಾಗಿರ್ಬೋದು, ಮಗು ಮಲಗಿದ್ದಾಗ ಮಲಗಬೇಕು. ಏನು ಮಗು ಏನು ಲೆಕ್ಕಕ್ಕೆ ನೋಡಿದ್ರೆ ಬಾಣಂತಿ ಟೈಮಲ್ಲಿ ಹೆರಿಗೆ ಆದಮೇಲೆ ಮಗು ರಾತ್ರಿ ಹೊತ್ತೆಲ್ಲ ಅಳುತ್ತೆ, ನಿದ್ದೆ ಕೊಡಲ್ಲ. ಅಟ್ಲೀಸ್ಟ್ ಮಗು ಮಲಗಿದ್ದಾಗ ನಿದ್ದೆ ಮಾಡಬೇಕು. ಬಾಣಂತಿ ಸ್ನಾನ ಮಾಡಿ, ಸನ್ನಿ ಆಗದೆ ಇರೋ ಥರ ನೋಡ್ ನೋಡ್ಕೊಳ್ಳಿ. ಸಾಕಷ್ಟು ಮನೆ ಮದ್ದಿನ ವೀಡಿಯೋ ಮಾಡಿದ್ದೀನಿ, Bananthi tips ವಿಡಿಯೋ ಮಾಡಿದ್ದೀನಿ. ಎಲ್ಲ ವೀಡಿಯೋನ I card ಅಥವಾ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದು ಒಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ತಮ್ಮೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you all, thank you so much.